ನಾವು ಖುಷಿಯಾಗಿರಬೇಕು ಅಂತ ತುಂಬ ಆಸೆ ಪಡ್ತೀವಿ, ಆದರೆ ಹೇಗಿರೋದು, ಏನು ಮಾಡಿದ್ರೆ ಖುಷಿಯಾಗಿರ್ಬೋದು, ಯಾವ ಸಣ್ಣ ಸಣ್ಣ ಅಭ್ಯಾಸಗಳನ್ನ ನಮ್ಮ ಲೈಫ್ನಲ್ಲಿ ತಂದರೆ ನಾವು ಖುಷಿಯಾಗಿರ್ಬೋದು, ಈ ಎಲ್ಲ ವಿಚಾರಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೇನೆ. ಸೈಕಾಲಜಿ, ಅಕಾರ್ಡಿಂಗ್ ಟು ಸೈಕಾಲಜಿ ಖುಷಿಯಾಗಿರುವ ಅಭ್ಯಾಸಗಳು ಏನೇನು, ಈ ಖುಷಿಯಾಗಿರುವುದಕ್ಕೆ ಯಾವ ರೀತಿಯಾದ ಅಭ್ಯಾಸಗಳನ್ನ ನಮ್ಮ ಲೈಫ್ನಲ್ಲಿ ನಾವು ತರಬೇಕಾಗತ್ತೆ, ಇದ್ರ ಬಗ್ಗೆನೇ ನಾನು ನಿಮ್ಮ ಹತ್ರ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೇನೆ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ಸೊ ಮೊದಲನೇದು ಒಂದು ವಿಚಾರ ನೀವು ಎದ್ದಿದ ತಕ್ಷಣ ಮಾಡುವಂಥದ್ದು ಏನಾಗಿರ್ಬೇಕಾಗತ್ತೆ ಅಂದರೆ ಗ್ರ್ಯಾಟಿಟ್ಯೂಡ್, ಕೃತಜ್ಞತಾ ಮನೋಭಾವನೆ. ಹೌದು, ಇದು ನಾವು ಅಂದ್ಕೊಳ್ತೀವಿ ಇದು ಏನಕ್ಕೆ ಮಾಡಬೇಕು, ಇದೇನಕ್ಕೆ ಅಂತಹ ಅಂತಹ ಇಂಪಾರ್ಟೆನ್ಸ್ ಏನು ಅಂತ. ನಾವು ಎಷ್ಟೋ ಸಲ ಒಂದು ಬೇರೆಯವ್ರ ಲೈಫ್ನ ನೋಡ್ತೀವಿ, ನಮ್ಮ ಲೈಫ್ನಲ್ಲಿ ಯಾಕೆ ಇದಿಲ್ಲ ಅದಿಲ್ಲ ಅಂತ ತುಂಬಾ ಕಂಪ್ಯಾರಿಸನ್ ಮಾಡ್ಕೊಂಡು ಹೋಗ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಲೈಫ್ನಲ್ಲಿ ಏನೂ ಇಲ್ಲ ಅನ್ನುವಂಥ ಒಂದು ವಿಚಾರಕ್ಕೆ ಬಂದುಬಿಡ್ತೀವಿ. ಆದರೆ ನಮಗೆ ಮುಂಚೆನೇ ಎಷ್ಟೋ ವಿಷಯಗಳು ನಮ್ಮ ಲೈಫಲ್ಲಿ ನಡೀತಾ ಇರುತ್ತೆ. ಹಾಗೂ we are blessed with many things and people. ಒಬ್ಬೊಬ್ಬರಿಗೆ ಕೆಲಸ ಇರೋದಿಲ್ಲ, ನಿಮ್ಮ ಕೈನಲ್ಲಿ ಕೆಲಸ ಇರುತ್ತೆ. ಒಬ್ಬೊಬ್ಬರಿಗೆ ಮನೆಯೇ ಇರೋದಿಲ್ಲ, ನಿಮ್ಮ ಹತ್ರ ಮನೆ ಇರುತ್ತೆ. ಒಬ್ಬೊಬ್ಬರಿಗೆ ಒಂದು ಫ್ಯಾಮ್ಲಿ ಇರಲ್ಲ, ನಿಮ್ಮ ಹತ್ರ ಫ್ಯಾಮ್ಲಿ ಇರುತ್ತೆ. ಸೊ ಕೌಂಟ್ your blessings ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಕೌಂಟ್ your blessings ಅಂದರೆ ಎದ್ದಿದ ತಕ್ಷಣ ನಿಮ್ಮ ಲೈಫ್ನಲ್ಲಿ ಯಾವ ಯಾವ ಒಳ್ಳೆ ವಿಷಯಗಳು ನಡೀತಾ ಇದೆ, ಅದ್ರ ಬಗ್ಗೆ ನೀವು ಎಷ್ಟು ಕೃತಜ್ಞತೆ ಮನೋಭಾವನೆಯನ್ನು ನೀವು ನಿಮ್ಮ ದೈವದ ಹತ್ರ ತೋರಿಸ್ತಿದ್ದೀರಾ, thank you ಅಂತ ಹೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ನೀವು ಒಂದು ಸ್ಮಾಲ್ ಪ್ರೇಯರ್ ಆಗಿಟ್ಕೊಂಡ್ರೂ ಹೆಲ್ಪ್ ಆಗುತ್ತೆ. But just thank you God ಅಂತ ಹೇಳಿದ್ರು ಹೆಲ್ಪ್ ಆಗುತ್ತೆ. ಬೇಸಿಕ್ಲಿ ನಿಮ್ಮ ಲೈಫ್ನಲ್ಲಿ ಯಾವ ವಿಷಯಗಳು ಒಳ್ಳೆ ವಿಷಯಗಳು ನಡೀತಾ ಇದೆ, ಅದ್ರ ಬಗ್ಗೆ ನೀವು ಎಷ್ಟು ಖುಷಿಯಾಗಿದ್ದೀರಾ ಅನ್ನುವ ವಿಚಾರದ ಬಗ್ಗೆ ಗಮನ ಹರಿಸುವಂಥದ್ದು. ನಾವು ಯಾವಾಗ ಪಾಸಿಟಿವ್ ಆಗಿ ನಮ್ಮ ಲೈಫಲ್ಲಿ ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ನಮ್ಮ ಲೈಫ್ನಲ್ಲಿ ಇದೆ ಅಂತ ಯೋಚನೆ ಮಾಡ್ತೀವಿ, ಅವಾಗ ನಾವು ಇಲ್ಲದೆ ಇರೋದ್ರ ಬಗ್ಗೆ ಯೋಚನೆ ಮಾಡೋದು ಕಮ್ಮಿ ಮಾಡಿಬಿಡ್ತೀವಿ. ಸೊ ಪಾಯಿಂಟ್ ನಂಬರ್ ಒನ್ ಏನಾಗುತ್ತೆ ಅಂದರೆ ಗ್ರ್ಯಾಟಿಟ್ಯೂಡ್ ಮನೋಭಾವನೆನ ನಮ್ಮ ಲೈಫ್ನಲ್ಲಿ ತರುವಂಥದ್ದು. ಎರಡನೇ ಪಾಯಿಂಟ್ ಏನಾಗುತ್ತೆ ಅಂದರೆ ಆಪ್ಟಿಮಿಸಮ್ ಅಂತ ಹೇಳ್ತೀವಿ, ಆಪ್ಟಿಮಿಸ್ಟಿಕ್ ಥಾಟ್ಸ್ ಅಂತ ಹೇಳ್ತೀವಿ, ಪೆಸಿಮಿಸ್ಟಿಕ್ ಥಾಟ್ಸ್ ಅಂತಲೂ ಇದೆ. ಪೆಸಿಮಿಸ್ಟಿಕ್ ಥಾಟ್ಸ್ ಅಂದರೆ ಕೆಟ್ಟ ಕೆಟ್ಟ ಯೋಚನೆಗಳನ್ನ ಮಾಡೋದು, ಬೇರೆಯವ್ರ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡೋದು, ಅಥವಾ ಅವ್ರೇನೋ ನಮಗೆ ಮಾಡೋಕ್ಕೆ ಬಂದರೆ ಅವ್ರು ಕೆಟ್ಟದ್ದೇ ನಮಗೆ ಬಯಸ್ತಾ ಇದ್ದಾರೆ ಅಂತ ಯೋಚನೆ ಮಾಡೋದು. ಸೊ ಇದನ್ನು ನಾವು ಪೆಸಿಮಿಸ್ಟಿಕ್ ಆ್ಯಟಿಟ್ಯೂಡ್ ಅಂತೀವಿ. ನಾವು ಅದನ್ನು ರೀಪ್ಲೇಸ್ ಮಾಡಬೇಕಾಗತ್ತೆ ಆಪ್ಟಿಮಿಸ್ಟಿಕ್ ಥಾಟ್ಗೆ. ಆಪ್ಟಿಮಿಸ್ಟಿಕ್ ಅಂದರೆ ಏನು? ನಮ್ಮ ಲೈಫ್ನಲ್ಲಿ ನಾವು ಏನೇ ನಡು ಏನೇ ಒಂದು ಚಾಲೆಂಜ್ನ ನಾವು ಎದುರಿಸಿದ್ರು ಕೂಡ ಅದನ್ನು ನಾವು ಎ ನಾವು ಅದನ್ನು ಜಯಿಸ್ತೀವಿ ಅನ್ನುವಂಥ ಮನೋಭಾವನೆಯನ್ನು ತರೋದು. ಅಂದರೆ ಏನೇ ಪ್ರಾಬ್ಲಮ್ ಬಂದರೂ ನಾನು ಅದನ್ನು ನಿಭಾಯಿಸುವಷ್ಟು ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿದೆ ಅಂತ ಯೋಚನೆ ಮಾಡೋದನ್ನೇ ನಾವು ಆಪ್ಟಿಮಿಸ್ಟಿಕ್ ಥಾಟ್ ಅಂತ ಹೇಳ್ತೀವಿ.
ಇಂಥ ಇಂಥ ಒಂದು ಯೋಚನೆ ಇದ್ದರೆ ಸಾಕು, ನೀವು ಎಂಥ ಒಂದು ಪ್ರಾಬ್ಲಮ್ನು ಕೂಡ ಸಾಲ್ವ್ ಮಾಡುವಷ್ಟು ಒಂದು ಮೆಂಟಲಿ ಸ್ಟೇಬಲ್ ಆಗಿಬಿಡ್ತೀರಾ. ನಾವು ಅಂದ್ಕೊಳ್ತೀವಿ ಒಂದು ಯೋಚನೆ ಇಷ್ಟೆಲ್ಲ ಬದಲಾಯಿಸ್ಬಿಡುತ್ತೆ ಒಬ್ಬ ಮನುಷ್ಯನ ಅಂತ. ಒಂದು ಕೆಟ್ಟ ಯೋಚನೆ ನಿಮಗೆ ಎಷ್ಟೋ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡ್ಬೋದು, ಒಂದು ಒಳ್ಳೆಯ ಯೋಚನೆ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಸಾಲ್ವ್ ಮಾಡಬಹುದು. ಸೊ ನಿಮ್ಮ ಥಿಂಕಿಂಗ್ ಪ್ಯಾಟರ್ನ್ಗೆ, ನಿಮ್ಮ ಮೈಂಡ್ ಸೆಟ್ಗೆ ತುಂಬಾ ಇಂಟರ್ನಲ್ ಸ್ಟ್ರೆಂತ್ ಇದೆ. ಇಂಟರ್ನಲ್ ಸ್ಟ್ರೆಂತ್ನ ನಾವು ಎಷ್ಟು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀವಿ, ಅದು ಎಕ್ಸ್ಟರ್ನಲಿ ನೀವು ನೋಡ್ತಾ ಬರ್ತೀರಾ. ಮೂರನೇ ವಿಚಾರ ಏನಾಗುತ್ತೆ, mindfulness, being in the present ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಅಕಾರ್ಡಿಂಗ್ ಟು ಸೈಕಾಲಜಿ ಇದನ್ನು ಇದೆ. ನಾವು ಹಿಂದೆ ಯೋಚನೆ ಮಾಡ್ತಿರ್ತೀವಿ, ಮುಂದೆ ಯೋಚನೆ ಮಾಡ್ತಿರ್ತೀವಿ, ಏನಾಗುತ್ತೋ ಅನ್ನುವಂಥ ಒಂದು ತಳಮಳದಲ್ಲಿರ್ತೀವಿ, ಭಯದಲ್ಲಿರ್ತೀವಿ, ಬೇಜಾರಿನಲ್ಲಿರ್ತೀವಿ ಹಾಗೂ ಡೌಟ್ನಲ್ಲಿರ್ತೀವಿ, ಏನೇನಾಗುತ್ತೋ ಅನ್ನುವಂಥ ಒಂದು ನೋವಿನಲ್ಲೂ ಇರ್ತೀವಿ. ಅದನ್ನೆಲ್ಲ ಎದುರಿಸ್ಬೇಕು ಅಂದರೆ ನಾವು ಮೈಂಡ್ಫುಲ್ ಆಗಿರಬೇಕಾಗತ್ತೆ. ಮೈಂಡ್ಫುಲ್ ಆಗಿರೋದು ಹೇಗೆ ಅಂದರೆ, ನೀವು ಇವಾಗ ಏನು ಯೋಚನೆ ಮಾಡ್ತಾ ಇದ್ದೀರಾ, ಈ ಕ್ಷಣದಲ್ಲಿ ಯಾವ ವಿಷಯಗಳು ನಿಮ್ಮ ಲೈಫ್ನಲ್ಲಿ ನಡೀತಾ ಇದೆ, ಅದನ್ನೇ ನಾವು ಮೈಂಡ್ಫುಲ್ ಅಂತೀವಿ. ಈಗ ನೀವೊಂದು ಪಾರ್ಟಿನಲ್ಲಿದ್ದೀರಾ ಅಂದರೆ ಆ ಪಾರ್ಟಿನ ಎಂಜಾಯ್ ಮಾಡೋದಾಗಿರ್ಬೋದು, ನೀವು ಒಂದಷ್ಟು ಜನರ ಜೊತೆ ಕೂತಿದ್ದೀರಾ ಅಂದರೆ ಆ ಜನರ ಕಂಪನಿನ ಎಂಜಾಯ್ ಮಾಡೋದಾಗಿರ್ಬೋದು, ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಆ ಕೆಲಸನ ನೀವು ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಟ್ ಮಾಡಿ ಕಂಪ್ಲೀಟ್ ಮಾಡೋದು ಆ ಟಾಸ್ಕ್ನ, ಇದನ್ನು ನಾವು ಮೈಂಡ್ಫುಲ್ನೆಸ್ ಅಂತಿದ್ದೀವಿ. ಅಂದರೆ ನೀವು ಊಟ ಮಾಡುವಾಗಲೂ ಕೂಡ ಊಟನ ಆಸ್ವಾದಿಸುವಂಥದ್ದು. ಸೊ ನೀವು ಇದನ್ನು ಎಷ್ಟು ಪ್ರಾಕ್ಟೀಸ್ ಮಾಡ್ತಾ ಬರ್ತೀರಾ, ಅದು ನಿಮಗೆ ರೆಗ್ಯುಲರ್ ಆಗಿ you will see a lot of good changes in you and your body also. Next point ಏನಾಗುತ್ತೆ ಅಂದರೆ ಸೆಲ್ಫ್ ಕಂಪ್ಯಾಷನ್ ಅಂತ ಹೇಳ್ತೇವೆ. ಸೆಲ್ಫ್ ಕಂಪ್ಯಾಷನ್ ಅಂದರೆ ನಾವು ಎಷ್ಟೋ ಸಲ ಏನು ಅಂದ್ಕೊಳ್ತೀವಿ ಅಂದರೆ ಬೇರೆಯವ್ರು ನಮಗೆ ಲವ್ ಕೊಡಬೇಕು, ಬೇರೆಯವ್ರು ನಮ್ಮನ್ನ ಪ್ರೀತಿಸಬೇಕು, ಬೇರೆಯವ್ರು ನನಗೆ ಸಪೋರ್ಟ್ ಮಾಡಬೇಕು, ಬೇರೆಯವರೆಲ್ಲ ಯಾಕೆ ನಿಮಗೆ ಮಾಡಬೇಕು, ನೀವೇ ಯಾಕೆ ಅದನ್ನು ಮಾಡಬಾರ್ದು, ನೀವೇ ಯಾಕೆ ಆ ಯೋಚನೆಯನ್ನು ಶುರು ಮಾಡ್ಬೋದು ಮಾಡಬಾರ್ದು. ನಿಮ್ಮ ಲೈಫ್ನಲ್ಲಿ ಎಲ್ಲೋ ಏನೋ ಒಂದು ಕೆಟ್ಟದ್ದು ಅಥವಾ ಏನೋ ಒಂದು ವಿಚಾರದಲ್ಲಿ ನಿಮಗೆ ಹತಾಶೆ ಆಗಿದೆ ಅಂದರೆ ನೀವು ಯಾಕೆ ಅದ್ರ ಬಗ್ಗೆ ನಿಮಗೆ ನೀವೇ ಒಂದು ಒಳ್ಳೆಯ ಸಮಾಧಾನಕರವಾದ ಮಾತುಗಳನ್ನ ಆಡಬಾರ್ದು. ಸೊ ಇದನ್ನು ನಾವು ಸೆಲ್ಫ್ ಕಂಪ್ಯಾಷನ್ ಅಂತೀವಿ. ಒಳ್ಳೆಯದೋ ಕೆಟ್ಟದ್ದೋ ಒಟ್ಟಿನಲ್ಲಿ ನಿಮಗೆ ನೀವೇ ಸಪೋರ್ಟ್ ಆಗಿರುವಂಥದ್ದು, ನಿಮಗೆ ನೀವೇ ಸಮಾಧಾನ ತಗೊಳ್ಳುವಂಥದ್ದು. ಸೊ ಸೆಲ್ಫ್ ಟಾಕ್ನ ಎಷ್ಟು ಪಾಸಿಟಿವ್ ಆಗಿ ಮಾಡ್ತೀರಾ ಅದರಲ್ಲೂ ಕೂಡ ನೀವು ಒಳ್ಳೆಯ ಚೇಂಜಸ್ನ ನೋಡ್ತೀರಾ. ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ ನರ್ಚರಿಂಗ್ your connections ಅಂತ ಹೇಳ್ತೀವಿ. ನಾವು ಎಷ್ಟೋ ಸಲ ಏನು ಮಾಡಿಬಿಡ್ತೀವಿ ಅಂದರೆ ನಮ್ಮ ಫ್ರೆಂಡ್ಸ್ ಕಾಂಟ್ಯಾಕ್ಟ್ ಬಿಟ್ಬಿಡ್ತೀವಿ, ನಮ್ಮ ಫ್ಯಾಮ್ಲಿ ಕಾಂಟ್ಯಾಕ್ಟ್ ಎಷ್ಟೋ ಸಲ ಬಿಟ್ಬಿಡ್ತೀವಿ. Because ನೀವು ಹೇಳ್ಬೋದು ಬ್ಯುಸಿ ಇದ್ದೀನಿ ನನ್ನ ಲೈಫ್ನಲ್ಲಿ, ಇದೆಲ್ಲ ನಡೀತಾ ಇದೆ ನನ್ನ ಲೈಫ್ನಲ್ಲಿ, ನಾನು ಹೇಗೆ ಎಲ್ಲದಕ್ಕೂ ಇಂಪಾರ್ಟೆನ್ಸ್ ಕೊಡೋಕ್ಕಾಗತ್ತೆ ಅಂತ. ಬಟ್ ನೀವು ಇಂಪಾರ್ಟೆಂಟ್ ಆಗಿರೋದೇ ಕನೆಕ್ಷನ್ಸ್ ಅನ್ನೋದನ್ನ ಮರ್ತು ಬಿಡ್ತೀರಾ. ಸೊ ಟೈಮ್, ಕ್ವಾಲಿಟಿ ಟೈಮ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅಥವಾ ನೀವು ಪ್ರೀತಿ ಮಾಡುವಂಥ ಜನರಿಗೆ ಕೊಡುವಂಥದ್ದು ಮುಖ್ಯವಾಗುತ್ತೆ. ಅದೇ ನಿಮಗೆ ಒಂದು ಒಳ್ಳೆಯ ಬೂಸ್ಟ್ ಆಫ್ ಎನರ್ಜಿ ಕೊಡುತ್ತೆ. ನೀವು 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 ಇಷ್ಟಪಡುವ ಜನರ ಜೊತೆ ಸುತ್ತ ಕೂತಿದ್ರು ಕೂಡ ಅದೇ ಒಂದು ಪಾಸಿಟಿವ್ ಫ್ಲೋ ನಿಮ್ಮ ಲೈಫಿಗೆ ಕೊಡುತ್ತೆ. This is what psychology says. ನಾವು ಯಾವಾಗಲೂ ಬ್ಯುಸಿ ಅಂತ ಹಣದ ಹಿಂದೆ ಹೋಗೋದಾಗಿರ್ಬೋದು, ಕೆಲಸ ಯಾವಾಗಲೂ ಮಾಡ್ತಾ ಇರೋದೇ ಆಗಿರ್ಬೋದು, ಅದನ್ನು ನಾವು ಎಷ್ಟು ಮಾಡ್ತಾ ಹೋಗ್ತೀವಿ ಜನರ ಕನೆಕ್ಷನ್ಸ್ ಅಷ್ಟೇ ವೀಕ್ ಆಗ್ತಾ ಹೋಗುತ್ತೆ. So keeping a balance is very much important. ಅದನ್ನ ದಯವಿಟ್ಟು ಮಾಡ್ತಾ ಹೋಗಿ. ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ ಹಾಬೀಸ್ ಆ್ಯಂಡ್ ಪ್ಯಾಷನ್. ಹಾಬೀಸ್ ಅಂದರೆ ಹವ್ಯಾಸಗಳು. ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಯಾವತ್ತೂ ಬಿಟ್ಕೊಡ್ಬೇಡಿ. ನಿಮಗೆ ಪೇಂಟಿಂಗ್ ಇಂಟ್ರೆಸ್ಟ್ ಇದೆ, ನಿಮಗೆ ಡ್ರಾಯಿಂಗ್ ಅಥವಾ ನೀವು ನಿಮಗೆ ಹಾಡುವುದು ಇಷ್ಟ ಇದೆ, ಅದನ್ನು ನೀವು ಬಿಟ್ಬಿಟ್ಟು ಬಿಟ್ಬಿಟ್ಟಾಗ ಏನಾಗುತ್ತೆ ಅಂದರೆ ನಿಮಗೆ ಆ ಒಂದು ಸ್ಟ್ರೆಸ್ ರಿಲೀಫ್ ಸಿಗೋದಿಲ್ಲ. Because stress relief ಆಗುವಂಥದ್ದು ನಿಮ್ಮ ಅಭ್ಯಾಸಗಳು, ಹವ್ಯಾಸಗಳು, ಸ್ಪೆಷಲಿ ಹವ್ಯಾಸನ ಅಭ್ಯಾಸವಾಗಿಟ್ಕೊಳ್ಳೋದು. ಇನ್ ಅ ವೀಕ್ ಒಂದು ಎರಡು ಗಂಟೆ ಆ ಹವ್ಯಾಸನ ಮಾಡುವಂಥದ್ದು, ಇದೆಲ್ಲ ನಿಮ್ಮ ಮೈಂಡ್ನ ತುಂಬ ರಿಲ್ಯಾಕ್ಸ್ ಮಾಡುತ್ತೆ. ಮತ್ತು ಪ್ಯಾಷನ್, ಪ್ಯಾಷನ್ ಅಂದರೆ ನೀವು ಏನೋ ಒಂದು ವಿಚಾರದ ಬಗ್ಗೆ ಕಂಪ್ಲೀಟಾಗಿ ಎಂಜಾಯ್ ಮಾಡುವಂಥದ್ದು ಏನಾಗಿರುತ್ತೆ, ಅದೇನೇ ಆಗಿರ್ಬೋದು. ಒಬ್ಬೊಬ್ಬರು ಪ್ಯಾಷನನ್ನೇ ಕೆಲಸವಾಗಿ ತಗೊಳ್ತಾರೆ. ಎಕ್ಸಾಂಪಲ್, ಒಬ್ಬೊಬ್ರಿಗೆ ಹಾಡೋದಂದರೆ ಪ್ರಾಣ, ಅವ್ರು ಹಾಡನ್ನೇ ಒಂದು ಪ್ರೊಫೆಷನಾಗಿ ತಗೊಳ್ತಾರೆ. ಸೊ ಈ ಪ್ಯಾಷನ್ ಮತ್ತು ಅಬ್ ಹವ್ಯಾಸ ಇವೆರಡೂ ಫ್ಲೋ ನಿಮ್ಮ ಲೈಫ್ನಲ್ಲಿ ಇರಲೇಬೇಕಾಗತ್ತೆ. ಅದನ್ನ ದಯವಿಟ್ಟು ಬಿಟ್ಕೊಡ್ಬೇಡಿ. Because ನಿಮ್ಮ ರೀಸನ್ಸ್ ಏನೇ ಇರ್ಬೋದು, ಆ ರೀಸನ್ಸ್ನ ಬದಿಗಿಟ್ಟು ನೀವು ನಿಮ್ಮ ಇಂಟ್ರೆಸ್ಟ್ಸ್ ಮತ್ತು ನಿಮ್ಮ ಹಾಬೀಸ್ ಮತ್ತು ನಿಮ್ಮ ಆಸೆಗಳೇನಿದೆ ಅದ್ರ ಕಡೆಗೂ ಕೂಡ ಗಮನ ಹರಿಸುವಂಥದ್ದು. ಕೈಂಡ್ನೆಸ್, ಇದನ್ನು ನಾವು ಎಷ್ಟೋ ಬಾರಿ ಇದೇನಕ್ಕೆ, ನಾವ್ಯಾಕೆ ಬೇರೆಯವ್ರಿಗೆ ಅನುಕಂಪ ತೋರಿಸ್ಬೇಕು, ಯಾಕೆ ಸಪೋರ್ಟ್ ಮಾಡಬೇಕು, ನಾವು ಯಾಕೆ ಕಾಳಜಿ ತೋರಿಸ್ಬೇಕು, ನನಗ್ಯಾರು ಏನೂ ಮಾಡಿಲ್ಲ. ಒಬ್ಬೊಬ್ರು ಹೀಗೆ ಯೋಚನೆ ಮಾಡ್ತಾರೆ, ನನಗೆ ಯಾರೂ ಏನೂ ಒಳ್ಳೇದು ಮಾಡಿಲ್ಲ, ನಾನು ಯಾಕೆ ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು. ನಿಮ್ಮ ಸಮಾಧಾನಕ್ಕೋಸ್ಕರ ನೀವು ಮಾಡಬೇಕಾಗತ್ತೆ, ನಿಮ್ಮ ಖುಷಿಗೋಸ್ಕರ ಮಾಡಬೇಕಾಗತ್ತೆ. ಈಗ ಯಾರೋ ಒಂದು ಕಷ್ಟದಲ್ಲಿದ್ದಾರೆ, ಯಾರಿಗೋ ಯಾರಿಗೋ ಒಂದು ಸಪೋರ್ಟ್, ಹೆಲ್ತ್ ಪ್ರಾಬ್ಲಮ್ ಬಂದಿದೆ, ಅವ್ರಿಗೇನೋ ಒಂದು ಸಪೋರ್ಟ್ ಮಾಡಬೇಕು, ನಿಮ್ಮ ಕಡೆಯಿಂದ ಆಗುತ್ತೆ ಅಂದರೆ ನೀವು ಯಾಕೆ ಮಾಡಬಾರ್ದು? ಸೊ ನಿಮ್ಮ ಕೈಲಿ ಆಗುವಂಥ ಸಹಾಯವನ್ನು ನೀವು ಮಾಡಿದಾಗ ಆಗುವಂಥ ಸಮಾಧಾನ ಇದೆಯಲ್ಲ, ಅದು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ಇನ್ನರ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ನಿಮ್ಮ ಲೈಫಿಗೊಂದು ಪರ್ಪಸ್ ಕೊಡುತ್ತೆ, ನಿಮ್ಮ ಲೈಫ್ಗೆ ಒಂದು ಗುರಿನ ಇಡುವುದಕ್ಕೂ ಸಹಾಯ ಆಗುತ್ತೆ. ಯಾಕಂದರೆ ನಾವು ಬೇರೆಯವ್ರಿಗೆ ಸಪೋರ್ಟ್ ಆಗಿರೋದು ಲೈಫ್ ಪರ್ಪಸ್ ಆಗಿದೆ ಅನ್ನೋದನ್ನ ನಾವು ಎಷ್ಟೋ ಸಲ ಮರ್ತು ಬಿಡ್ತೀವಿ. ನಮ್ಮ ಕೈಲಾಗುವಂಥ ಸಹಾಯ, ಸಪೋರ್ಟ್ ಯಾವಾಗಾದರೂ ಯಾರಿಗಾದ್ರೂ ಬೇಕಿದೆ ಅಂದರೆ ನಾವು ಅವ್ರಿಗೆ ಇರಲೇಬೇಕಾಗತ್ತೆ. ನಾನು ಇದನ್ನು ಮಾಡ್ತಾ ಇದ್ದೀನಿ, ಸೊ ಅವ್ರು ನನಗೇನು ಮಾಡ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ಸ್ನ ಬಿಟ್ಟು ನಮ್ಮ ಮನಸ್ಸಿಗೆ ಸಮಾಧಾನ ಆಗೋ ಹಾಗೆ ಏನೇ ಕೆಲಸ, ಚಿಕ್ಕದೋ ದೊಡ್ಡದೋ, ಒಬ್ರಿಗೆ ಸಹಾಯ ಆಗುತ್ತೆ ಅಂದರೆ ನಾವು ಅವ್ರಿಗಿರಲೇಬೇಕಾಗತ್ತೆ. ಇದೆಲ್ಲ ನೀವು ಅನ್ಬೋದು, ಇದೆಲ್ಲ ಏನಾಗುತ್ತೆ, ಇದೆಲ್ಲ ಮಾಡೋದ್ರಿಂದ ಏನು ಸಿಗುತ್ತೆ? ಇದೆಲ್ಲ ಮಾಡೋದ್ರಿಂದ ನೀವು ಆ್ಯಕ್ಷನ್ ಅಂದರೆ ಈ ಆ್ಯಕ್ಷನ್ ನಾನು ಹೇಳಿದ್ನೆಲ್ಲ ನೀವು ಮಾಡ್ತಾ ಹೋದಾಗ ನೀವೇ ನಿಮ್ಮ ಲೈಫ್ನಲ್ಲಿ ಅದ್ಭುತವಾದ ಒಂದು ಇನ್ನರ್ ಇನ್ನರ್ ಖುಷಿ, ಒಳ ಮನಸ್ಸಿಗೆ ಆನಂದ ಆಗುತ್ತೆ. ಓಕೆ, ನೆಕ್ಸ್ಟ್ ಏನಾಗುತ್ತೆ ಅಂದರೆ ಫಿಸಿಕಲ್ ಹೆಲ್ತ್. ನಮ್ಮ ಹೆಲ್ತ್ is wealth ಅಂತ ಹೇಳ್ತೀವಿ. ಅದು ನಾವು ಎಷ್ಟೋ ಸಲ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಪ್ರಾಪರಾಗಿ ಹೆಲ್ತ್ ಚೆಕಪ್ಗೆ ಹೋಗೋದು, ಏನಾದರೂ ಕೆಲವು ಪ್ರಾಬ್ಲಮ್ಸ್ ಇದೆ ಅಂದರೆ ಮೆಡಿಕೇಷನ್ಸ್ ತೊಗೊಳ್ಳೋದಾಗಿರ್ಬೋದು, ಒಳ್ಳೆಯ ಆಹಾರವನ್ನು ಸೇವಿಸುವುದು, ಕ್ವಾಲಿಟಿ ಫುಡ್ನ ಸೇವಿಸುವುದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಆ್ಯಕ್ಟಿವ್ ಆಗಿರುತ್ತೆ ಬಾಡಿ, ನಿಮಗೆ ಸ್ಪಂದಿಸುತ್ತೆ. ಅದೇ ನೀವು ತೀರಾ ಜಂಕ್ ಫುಡ್ ಅಥವಾ ಹೆಲ್ದಿ ಫುಡ್ ತಿನ್ನದೇ ಇದ್ದಾಗ ನಿಮಗೆ ತುಂಬ ಲೇಸಿನೆಸ್ ಕಾಡುತ್ತೆ, ಆಮೇಲೆ ನಿದ್ದೆ ಮಾಡಬೇಕು ಅನಿಸುತ್ತೆ. Because ನಿಮ್ಮ ಬಾಡಿ ಅದನ್ನು ಡೈಜೆಸ್ಟ್ ಮಾಡೋದಕ್ಕೆ ಸ್ಟ್ರೆಸ್ ತೊಗೊಳ್ತಾ ಹೋಗುತ್ತೆ. So take care of your health, ಯಾಕಂದರೆ ಅದನ್ನ ಯಾರೂ ನೋಡ್ಕೊಳ್ಳೋಕ್ಕಾಗಲ್ಲ, ನೀವೇ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ, ನಾವು ನಮ್ಮ ಲೈಫ್ನಲ್ಲಿ ಗೋಲ್ಸ್ನು ಸೆಟ್ ಮಾಡಬೇಕು. ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವ ಆಸೆ ಇರಬೇಕು ಮನುಷ್ಯನಿಗೆ. ಇಷ್ಟೇ ಆಯಿತು, ಇಷ್ಟೇ ಕೂತ್ಕೊಳ್ತೀನಿ, ಇಷ್ಟೇ ನಿಂತ್ಕೊಳ್ತೀನಿ, ಇಷ್ಟೇ ತಿಂತೀನಿ, ಇಷ್ಟೇ ಮಲ್ಕೊಳ್ತೀನಿ ಅನ್ನೋದಲ್ಲ ಲೈಫ್. ಲೈಫಲ್ಲಿ ನಾವು ಒಂದು ಸಾಧನೆನ ಕೂಡ ಮಾಡುವ ಒಂದು ಶಕ್ತಿ ನಮ್ಮಲ್ಲಿರುತ್ತೆ. ಆದರೆ ನಾವು ಇಷ್ಟೇ ಸಾಕು ಅನ್ನೋದು ತಪ್ಪು. ಇನ್ನು ಮುಂದೆ ಏನು ಮಾಡ್ಬೇಕು ನಾನು, ಇನ್ನು ಮುಂದೆ ಏನು ಸಾಧನೆ ಮಾಡಬೇಕಾಗಿದೆ ನಾನು, ನಾನು ಇನ್ನೇನೇನು ಲೈಫ್ನಲ್ಲಿ ನೋಡಬೇಕಾಗಿದೆ, ಕನಸುಗಳು ಕಾಣಬೇಕಾಗಿದೆ, ಕನಸುಗಳ ಜೊತೆ ಅದನ್ನು ಈಡೇರಿಸುವಂತಹ ಒಂದು ಆ್ಯಕ್ಷನ್ನ ತಗೊಳ್ಬೇಕಾಗತ್ತೆ. ಸೊ ಸೆಟ್ಟಿಂಗ್ ಗೋಲ್ಸ್, ನಿಮ್ಮ ಲೈಫ್ನಲ್ಲಿ ಎಷ್ಟು ಸೃಷ್ಟಿ ಮಾಡ್ತೀರಾ, ಈ ಥರ ಈ ಥರ ನಾನು ಮಾಡಬೇಕು, ಇಷ್ಟೆಲ್ಲ ನನ್ನ ಲೈಫ್ನಲ್ಲಿ ಅಚೀವ್ ಮಾಡಬೇಕು ಅನ್ನೋ ಆಸೆಗಳನ್ನ, ಕನಸುಗಳನ್ನ ನೀವು ಇಟ್ಕೊಂಡು ಹೋಗ್ತೀರಾ, ಅದಕ್ಕೆ ಎಫರ್ಟ್ಸ್ ಹಾಕ್ತಾ ಹೋಗ್ತೀರಾ. ನಿಮ್ಮ ಲೈಫ್ನಲ್ಲಿ ಒಂದು ರೀತಿಯಾದ ಎನರ್ಜಿ ತನಗೆ ತಾನೇ ಮೂಡ್ತಾ ಬರುತ್ತೆ. ಯಾಕಂದರೆ ನಿಮಗೆ ಒಂದು ಅದೇ ಒಂದು ನ್ಯಾಚುರಲ್ ಬೂಸ್ಟರ್ ಆಗಿಬಿಡುತ್ತೆ ನಿಮ್ಮ ಲೈಫ್ಗೆ. ಮತ್ತು ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ ಕ್ಷಮಿಸುವ ಮನೋಭಾವನೆ. ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾನೆ. ಒಂದೊಂದು ಸಲ ನಮಗೆ ನಾವು ಕ್ಷಮಿಸ್ಕೋಬೇಕಾಗತ್ತೆ, ಒಂದೊಂದು ಸಲ ಜನರು ನಮಗೆ ಹರ್ಟ್ ಮಾಡ್ತಾರೆ, ಅದನ್ನು ಕೂಡ ಕ್ಷಮಿಸ್ಬೇಕಾಗತ್ತೆ. ಆದರೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತೇವೆ. ನಾನು ಅವ್ರನ್ನ ಕ್ಷಮಿಸಲ್ಲ, ಅವ್ರು ನನಗೆ ಹೀಗೆ ಬೇಜಾರು ಮಾಡಿದ್ರು, ಜಿದ್ದನ್ನು ಸಾಧಿಸ್ತೀವಿ. ಅವ್ರೇನೋ ಹರ್ಟ್ ಮಾಡಿದ್ರು ಅಂದರೆ ಮಾತು ಬಿಟ್ಬಿಡ್ತೀವಿ. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ you carrying negativity, ನೀವು ನೆಗೆಟಿವ್ನೇ ಕ್ಯಾರಿ ಮಾಡ್ತಾ ಹೋಗ್ತೀರಾ. ಅದನ್ನು ನೀವು ಫಸ್ಟ್ ಡ್ರಾಪ್ ಮಾಡಬೇಕಾಗುತ್ತೆ. ಹೇಗೆ ಡ್ರಾಪ್ ಮಾಡೋದು? ನಾನು ಇವ್ರನ್ನ ಕ್ಷಮಿಸಿದ್ದೀನಿ, ಇವ್ರು ಈ ಥರ ಒಂದು ದೊಡ್ಡ ತಪ್ಪು ಮಾಡಿರ್ಬೋದು, ಸಣ್ಣ ತಪ್ಪು ಮಾಡಿರ್ಬೋದು, ಎನಿಥಿಂಗ್ ಅಕಾರ್ಡಿಂಗ್ಲಿ, ಆದರೆ ನಾನು ನನ್ನ ಮನಸ್ಸಿಂದ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಹಾಗೂ ನಾನು ಈ ಒಂದು ಕೆಟ್ಟ ವಿಚಾರವನ್ನು ನನ್ನ ಲೈಫಿಂದ ತೆಗೆದು ಹಾಕ್ತಾ ಇದ್ದೀನಿ ಅನ್ನುವಂಥ ಮನಸ್ಥಿತಿ ಇಟ್ಕೊಳ್ಳಿ. ಅದನ್ನೇ ಯೋಚನೆ ಮಾಡ್ತಿರ್ತಾರೆ, ನನ್ಗೆ ಹೀಗೆ ಮೋಸ ಮಾಡಿದ್ರು, ನನ್ಗೆ ಹೀಗೆ ಸುಳ್ಳು ಹೇಳಿದ್ರು, ನನ್ಗೆ ಹೀಗೆಲ್ಲ ಅವರು ದ್ರೋಹ ಮಾಡಿದ್ರು ಅಂತ. ಅದ್ರ ಬಗ್ಗೆನೇ ನಾವು ಎಷ್ಟು ಯೋಚನೆ ಮಾಡ್ತಾ ಹೋಗ್ತೀವಿ, ನೀವು ಅದನ್ನ ಇನ್ನೂ ನಿಮ್ಮ ಮೈಂಡಲ್ಲಿ ಇಮೋಷನ್ಸ್ನಲ್ಲಿ ಕ್ಯಾರಿ ಮಾಡ್ತಾ ಇದ್ದೀರಾ ಅಂತ ಅರ್ಥ.
ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ, ಗುಡ್ ಪಾಸಿಟಿವ್ ಎಕ್ಸ್ಪೀರಿಯನ್ಸಸ್ನ ಎಷ್ಟು ಕ್ರಿಯೇಟ್ ಮಾಡೋಕ್ಕಾಗುತ್ತೋ ನಮ್ಮ ಲೈಫ್ನಲ್ಲಿ ಅಷ್ಟು ಕ್ರಿಯೇಟ್ ಮಾಡಬೇಕು. ಸೊ that ನಮ್ಮ ಪಾಸ್ಟ್ನ ನಾವು ಯೋಚನೆ ಮಾಡಿದಾಗ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸಸ್ನ ನಾವು ಮಾಡಿದ್ದೀವಿ ಅನ್ನುವಂಥ ಒಂದು ಎಂಜಾಯ್ಮೆಂಟ್ ಮತ್ತು ಹ್ಯಾಪಿನೆಸ್ ನ್ಯಾಚುರಲ್ ಆಗಿ ಬಂದ್ಬಿಡತ್ತೆ. ಸೊ ನೀವು ಇವಾಗಿಂದನೇ ಲೈಫ್ನಲ್ಲಿ ಏನೇನು ಮಾಡಬೇಕು ಅನ್ನೋ ಕನಸುಗಳನ್ನ ಇಟ್ಕೊಂಡಿದ್ದೀರಾ, ಅದನ್ನು ಈಡೇರಿಸ್ಕೊಳ್ಳಿ. ಅದು ನಿಮಗೆ ಒಂದು ಒಳ್ಳೆಯ ಸ್ವೀಟ್ ಮೆಮರಿ ಆಗ್ತಾ ಹೋಗುತ್ತೆ ಲೈಫ್ನಲ್ಲಿ. ಮತ್ತು ನಿಮ್ಮ ಲೈಫ್ನಲ್ಲಿ ಗ್ರೋತ್ ಮೈಂಡ್ಸೆಟ್ ಇಟ್ಕೋಬೇಕಾಗತ್ತೆ. ಇಷ್ಟೇ ಸಾಕು ಅಂತ ನೀವು ಹೇಳ್ತೀರಾ ಅಂದರೆ ನಿಮ್ಗೆ ಅಷ್ಟೇ ಸಿಗುತ್ತೆ. ಸೊ ಮುಂದೇನು ಅನ್ನುವಂಥ ಒಂದು ಕ್ಲಾರಿಟಿನ ಲೈಫ್ ಲೈಫ್ನಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತು ಸೆಲ್ಫ್ ಕೇರ್ ಮಾಡ್ಕೋಬೇಕಾಗತ್ತೆ. ಯಾರೂ ಅದನ್ನು ಮಾಡಲ್ಲ. ಸೆಲ್ಫ್ ಕೇರ್ ಅಂದರೆ ಏನು? Emotional and mental health care ಅಂತ ಹೇಳ್ತೀವಿ. ಅಂದರೆ ಮೇ ಬಿ ಒಂದು ಥೆರಪಿ ಸೆಷನ್ ಅಟೆಂಡ್ ಮಾಡೋದು, ಕೌನ್ಸಿಲಿಂಗ್ ಸೆಷನ್ ಅಟೆಂಡ್ ಮಾಡೋದು, ಮೋಟಿವೇಶ್ನಲ್ ಟಾಕ್ಸ್ನ ಕೇಳುವಂಥದ್ದು, ಹಾಗೂ ನಿಮಗೆ ಬುಕ್ಸ್ ಓದುವಂಥದ್ದು, ನಿಮಗೆ ಒಂದು ಒಳ್ಳೆಯ ಪಾಸಿಟಿವ್ ಫೀಲ್ ಕೊಡೋದಕ್ಕೆ ಬುಕ್ಸ್ ಓದುವಂಥದ್ದು, ಇದನ್ನೆಲ್ಲ ಸೆಲ್ಫ್ ಕೇರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ, ಪಾಸಿಟಿವ್ ಇನ್ಫ್ಲೂಯೆನ್ಸ್ ಪೀಪಲ್ನ ನಮ್ಮ ಲೈಫ್ನಲ್ಲಿ ಇಟ್ಕೊಳ್ಳೋದು, ಒಳ್ಳೊಳ್ಳೆ ಮಾತುಗಳನ್ನ ಆಡುವಂಥ ಜನರನ್ನ ನಮ್ಮ ಸುತ್ತ ಇಟ್ಕೊಳ್ಳುವಂಥದ್ದು, ಮೋಟಿವೇಟ್ ಮಾಡುವಂಥ ಜನರನ್ನ ನಾವು ಸೇರುವಂಥದ್ದು. ನಮ್ಗೆ ಯಾವಾಗ ಇವರಿಂದ ನನಗೆ ನೆಗೆಟಿವ್ ಅನಿಸ್ತಾ ಇದೆ, ಇವರಿಂದ ನನ್ನ ಲೈಫ್ ಯಾಕೋ ಹಾಳಾಗ್ತಾ ಇದೆ ಅಂತ ಒಂದು ಭಾವನೆ ಬರುತ್ತೆ, ಆವಾಗಲೇ ಕಟ್ ಆಫ್ ಮಾಡಬೇಕಾಗತ್ತೆ ಇಂಥ ಜನರನ್ನ. ಲಾಸ್ಟ್ ಏನಾಗುತ್ತೆ ಅಂದರೆ, ಕೀಪ್ ಗೋಯಿಂಗ್ ಅಂತ ಹೇಳ್ತೀವಿ, ಕೀಪ್ ಲರ್ನಿಂಗ್ ಅಂತ ಹೇಳ್ತೀವಿ. ನಾವು ಓದುವುದಕ್ಕೆ ಯಾವ ಏಜು ಇಲ್ಲ ಹಾಗೂ ಯಾವ ಏಜ್ ಲಿಮಿಟೇಷನ್ಸ್ ಇಲ್ಲವೇ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. ಓದೋದಕ್ಕೆ ಯಾವ ಟೈಮ್ ಆದ್ರೇನು, ಯಾವ ಏಜ್ ಆದ್ರೇನು, ಯಾವಾಗಲೂ it's like ಲೈಫ್ನಲ್ಲಿ ಓದುವಂಥದ್ದು ಇದೆಯಲ್ಲ, ಅದು ಎಂಡ್ಲೆಸ್ ಜರ್ನಿ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ ನಾವು. ಸೊ ಇಷ್ಟೇ ಸಾಕು ಅಂತ ಅಂದ್ಕೊಳ್ಳೋದು ಬಿಟ್ಟು ಮೇ ಬಿ ಒಂದು ಕೋರ್ಸ್ನ ಕಲಿಯುವಂಥದ್ದು, ನಿಮಗೆ ಗೊತ್ತಿಲ್ಲದೆ ಇರುವಂಥದ್ದನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು, ಬೇರೆಯವ್ರು ಏನೋ ಹೇಳ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ನೀವಿನ್ನ ಕ್ಯೂರಿಯಾಸಿಟಿ ಬೆಳೆಸ್ಕೊಳ್ಳೋದು. ನಿಮ್ಮ ಲೈಫ್ನಲ್ಲಿ ಎಷ್ಟು ಕ್ಯೂರಿಯಾಸಿಟಿನ ನೀವು ತರ್ತೀರಾ, ನಿಮ್ಮ ಲೈಫ್ ಅಷ್ಟು ನಾಲೆಜ್ ಬೇಸ್ಡ್ ಆಗಿಬಿಡತ್ತೆ. So these are the things according to psychology. ನೀವು ಮಾಡ್ತಾ ಹೋದರೆ, ರೆಗ್ಯುಲರ್ಲಿ ರೆಗ್ಯುಲರ್ಲಿ ಮಾಡ್ತಾ ಹೋದರೆ ನಿಮ್ಮ ಲೈಫ್ನ ದೃಷ್ಟಿನೇ ತುಂಬ ಚೆನ್ನಾಗಿ ಬದಲಾಗುತ್ತೆ. ನೀವು ನೋಡುವಂಥ ದೃಷ್ಟಿ ಲೈಫ್ ಬಗ್ಗೆ ಬದಲಾಗುತ್ತೆ. ಹಾಗೂ ನೀವು ನಿಮ್ಮ ಲೈಫ್ನಲ್ಲಿ ನೀವು ಉನ್ನತ ಮಟ್ಟದಲ್ಲೂ ಇರ್ತೀರಾ, ಒಳ್ಳೆಯ ಸಾಧನೆಗಳನ್ನು ಮಾಡ್ತಾ ಹೋಗ್ತೀರಾ. Trust me, this is what you should do. Hope this video was helpful. Take care. ನಮಸ್ಕಾರ. Thank you.